ನಮಸ್ಕಾರ, ಝೂಮಿನ್ ಟಿವಿಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಡ. ನಮ್ಮೆಲ್ರಿಗೂ ಗೊತ್ತು, ಪುತ್ತೂರಿನಲ್ಲಿ ಮಾತ್ರ ಅಲ್ಲ, ಮಂಗಳೂರಿನಾದ್ಯಂತ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋದೇ ರಾಧಾಸ್ ವಸ್ತ್ರಗಳ ಮಳಿಗೆ. ಇದೀಗ ಪುತ್ತೂರಿನ ನಮ್ಮ ಫ್ಯಾಷನ್ ಲೋಕದ ಮಹಾ ಉತ್ಸವ ಇಲ್ಲಿ ಆರಂಭ ಆಗಿದೆ. ಈ ಟೈಮಲ್ಲಿ ಮಾನ್ಸೂನ್ ಮೇಳ ಆರಂಭ ಆಗಿದ್ದು, ನೀವೇನಾದ್ರೂ ಬಂದ್ರೆ ಅತಿ ಕಡಿಮೆ ದರದಲ್ಲಿ ಬಟ್ಟೆಗಳನ್ನ ಮನೆಗೆ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಸೊ ನೀವು ನೋಡ್ತಾ ಇದ್ದೀರಾ, ನಾನೀಗ ಇರುವಂತದ್ದು ರಾಧಾಸ್ನ ಗ್ರೌಂಡ್ ಫ್ಲೋರ್ ನಲ್ಲಿ. ಒಂದ್ ಕಡೆ ಬಿಲ್ಲಿಂಗ್ ನಡೆಯುತ್ತೆ, ಮತ್ತೊಂದ್ ಕಡೆ ಮಕ್ಕಳಿಗೆ ಬೇಕಾಗಿರುವಂತಹ ಸಿಕ್ಕಾಪಟ್ಟೆ ಕಲೆಕ್ಷನ್ಗಳು ಬಹಳ ಸೂಪರ್ ಆಗಿರುವಂತದ್ದು. ಇಲ್ಲೆಲ್ಲರೂ ಮಕ್ಕಳಿಗೆ ಬೇಕಾಗಿರೋ ಬಟ್ಟೆಗಳನ್ನ ಬೈ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಈಗ ಅಂತೂ ಸಿಕ್ಕಾಪಟ್ಟೆ ಕಡಿಮೆ ರೇಟ್. ಯಾವಾಗ್ಲೂ ಹೇಳ್ತೇವೆ, ಜೋಕುಲ್ನ ಡ್ರೆಸ್ ಪಂಡ ಮಸ್ತ್ ಕಾಸ್ಟ್ಲಿ ಮಾರ್ರೆ ಅಂತ. ಆದ್ರೆ ಈಗ ಇದು ಪ್ರೈಮ್ ಟೈಮ್. ಮಕ್ಕಳ ಬಟ್ಟೆಗಳಲ್ಲಿ ಕಾಸ್ಟ್ಲಿ ಆಗಿಲ್ಲ. ಮಕ್ಕಳಿಗೆ ಬೇಕಾಗಿರೋ ಕ್ಯೂಟ್ ಕ್ಯೂಟ್ ಡ್ರೆಸ್ಸಸ್ ಈಗ ಅತಿ ಕಡಿಮೆ ದರದಲ್ಲಿ ನಿಮಗ್ ಸಿಗ್ತಾ ಇದೆ.
ಹಾಯ್.
ಹಾಯ್.
ಹೇಗಿದೆ ಡ್ರೆಸ್ಸು? ಹೇಗಿದೆ ಹೇಗಿದೆ? ಎಂಚುಂಡು ಡ್ರೆಸ್, ಎಂಚುಂಡು?
ಸೂಪರ್ ಉಂಡು.
ಎಂಕೊಂಜಿ ಡ್ರೆಸ್ ದೆತ್ತು ಕೊರ್ಲೆ ಮುಲ್ಪಾರ್ದು. ಓ ಡ್ರೆಸ್ ಇರೆಗ್ ಇಷ್ಟ ಅಂಡ್ ತೋಜಾಲೆ ಆ ಡ್ರೆಸ್ ತುಕ ಏನ್ ತೂಪೆ. ಅರೆಗ್ ಇಷ್ಟ ಆಯ್ನ ಡ್ರೆಸ್ ಆರ್ ತೋಜಾವೆರಿಗೆ. ಓಕೆ, ಓಪನ್ ಮಲ್ಪಲೆ, ಎಂಚುಂಡು ತುಕ ನಮ್ಮ. ಎಸ್, ಮೆರೆಗ್ ಈ ಡ್ರೆಸ್ ಇಷ್ಟ ಆತುಂಡು. ಹ್ಯಾಪಿ ಹ್ಯಾಪಿ ಅರ್ಲ ಹ್ಯಾಪಿ ಹ್ಯಾಪಿ ಉಲ್ಲೆರಿ ಮುಲ್ಪದ ಡ್ರೆಸ್ the vibe ಉಂತುದು. ಜಸ್ಟ್ 120 ರೂಪಾಯಿ ನಿಕ್ಲೆಗ್ ಇಂಚಿನ ಕ್ಯೂಟ್ ಕ್ಯೂಟ್ ಪ್ರೆಟ್ಟಿ ಪ್ರೆಟ್ಟಿ ಡ್ರೆಸ್ ತಿಕ್ಕೊಂದುಂಡು. ತುಕ ಇರೆಗ್ ಸೆಟ್ ಆಪಣ ತುಕ, ಒಂದು ಮ್ಯಾಚ್ ಆಪಣ ತುಕ. ಬಾರಿ ಶೋಕ್ ತೋಜುಂಡು.
ಹಾಯ್.
ದಾದಾ ಗಲಾಟೆನಾ?
ಆಹಾ.
ಬಕ ಅರೆಗ್ ಬೋರ್ಡ್ಗೆನ ಡ್ರೆಸ್ ಅಂದ ಶೋಕುಂಡ ಡ್ರೆಸ್? ಓಕೆ, ಏತಿಗೆ ತೊಂಡರ ಡ್ರೆಸ್?
ಗೊತ್ತಿಜ್ಜಿ.
ಲೆಕ್ಕ ಇಜ್ಜಿ, ಲೆಕ್ಕ ಇಜ್ಜಿ ಅನ್ನ ಆತಗೆ ತೊಂದರತೆ. Okay, thank you. What's your name?
Hrithik GP.
ಹೇಗುಂಟು collection?
ಚಂದ ಉಂಟು.
ಚಂದ ಉಂಟಾ? ಸೊ ಎಷ್ಟು ಬಟ್ಟೆ ತಗೊಂಡ್ರಿ?
ತುಂಬಾ.
ಅಮ್ಮ ಹೇಳ್ಬೇಕಲ್ಲ ಎಷ್ಟು ಬಟ್ಟೆ ತಗೊಂಡದ್ದು ಅಂತ. ತುಂಬಾ ತಗೊಂಡ್ರಾ? ತುಂಬಾ ಬಟ್ಟೆಗಳು ತಗೊಂಡ್ರಲ್ಲ, ಒಂದು ಬಟ್ಟೆಗೆ ಎಷ್ಟು ರೂಪಾಯಿ ಆಯ್ತು?
ಗೊತ್ತಿಲ್ಲ.
ಗೊತ್ತಿಲ್ಲ, ಆದ್ರೆ ಕಮ್ಮಿ ಇತ್ತಲ್ಲ ರೇಟ್? ಓಕೆ, ಹಾಗಾದ್ರೆ ಸೊ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಹಾಯ್, ಎಲ್ಲಿಂದ ಬಂದಿರೋದು?
ರಾಯಚೂರು.
ರಾಯಚೂರಿಂದ ಶಾಪಿಂಗ್ ಮಾಡ್ಲಿಕ್ಕೆ ಬಂದ್ರ? ಓಕೆ, ಹೇಗಿದೆ ಕಲೆಕ್ಷನ್ಸ್ ಎಲ್ಲ?
ಚೆನ್ನಾಗಿದೆ ಮೇಡಮ್.
ರೇಟ್ ವೈಸ್ ಏನ್ ಹೇಳ್ತೀರಾ?
ಹಾ ಮೇಡಮ್, ಒಳ್ಳೆ ಶರ್ಟ್, ಕಡಿಮೆ ರೇಟಲ್ಲಿ ಚೆನ್ನಾಗಿದೆ.
ಓಕೆ.
ಈಗ ಕುರ್ತಾ ಸೆಟ್ಸ್ ಅಥವಾ ಕುರ್ತಿಗಳು, ಹಾಗೆ ಮನೆಯಲ್ಲಿ ಬೇಕಾಗಿರುವಂತಹ ನೈಟೀಸ್, ನಮ್ಗೆ ಮನೆಯಲ್ಲಿ ಹಾಕ್ಬೋದಾಗಿರುವಂತಹ ಡ್ರೆಸ್ಸಸ್ ಗಳಾಗಿರ್ಬೋದು, ಕಾರ್ಡ್ ಸೆಟ್ಸ್ ಗಳಾಗಿರ್ಬೋದು, ಬಹಳ ಕಡಿಮೆ ದರದಲ್ಲಿ ಇಲ್ಲಿ ಸಿಗ್ತಾ ಇರುವಂತದ್ದು. ನಾವು ಯಾವಾಗ್ಲೂ ಕುರ್ತಾಗೆ ಕುರ್ತಾ ಸೆಟ್ ಬೇಕು ಅಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ ಅಂತ ಅನ್ಕೊಳ್ತೀವಿ. ಬಟ್ ಈಗ 250 ರೇಂಜ್ ಇಂದ ಕುರ್ತಾ ಸೆಟ್ಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. 155 ರುಪೀಸ್ ರೇಂಜ್ ಇಂದ ಕುರ್ತಿಗಳು ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ನೈಟಿಗಳು ಕೂಡ 160 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಾ ಇರುವಂತದ್ದು. ಅತಿ ಕಡಿಮೆ ಬೆಲೆಯಲ್ಲಿ ನಮಗೆ ಡೈಲಿ ವೇರಿಗೆ ಬೇಕಾಗಿರುವಂತಹ ಒಂದಷ್ಟು ಉಡುಪುಗಳು ವಿಧ ವಿಧ ಕಲೆಕ್ಷನ್ಗಳ ಮೂಲಕ ನಮಗೆ ಸಿಗ್ತಾ ಇದೆ. ಹೇಗಿದ್ದೀರಾ?
ಚೆನ್ನಾಗಿದೆ.
ಸೊ ಕಲೆಕ್ಷನ್ಸ್ ಹೇಗಿದೆ ರಾಧಾಸ್ ನಲ್ಲಿ?
ಹಾ, ಚೆನ್ನಾಗಿದೆ.
ಏನೆಲ್ಲ ಬೈ ಮಾಡಿದ್ರಿ?
ನಾವ್ ಈಗ ಬಂದಿದ್ದು ಅಷ್ಟೇ, ಈಗ ನೋಡ್ತಾ ಇದ್ದೀವಿ ಕಲೆಕ್ಷನ್.
ಚೆನ್ನಾಗಿದ್ಯಾ? ರೇಟ್ ವೈಸ್ ಹೇಗಿದೆ ಅಂತ?
It's better, ಚೆನ್ನಾಗಿದೆ.
Thank you. Hi, ನಿಮ್ಮ ಹೆಸರು?
ರಜನಿ.
ಎಲ್ಲಿಂದ ಬಂದಿರೋದು?
ಪುತ್ತೂರು, ಉಪ್ಪಿನಂಗಡಿ.
ಉಪ್ಪಿನಂಗಡಿಯಿಂದ ಪುತ್ತೂರಿಗೆ ಬಂದಿದ್ದಾರೆ. ಸೊ ಹೇಗಿದೆ ಕಲೆಕ್ಷನ್ಸ್?
ಕಲೆಕ್ಷನ್ ತುಂಬಾ ಚೆನ್ನಾಗಿದೆ.
Rate wise?
Rate wise quality ಎಲ್ಲ ಒಳ್ಳೇದುಂಟು.
Okay, thank you. ನಾನಂತೂ ನನ್ನ ಫೇವ್ರೆಟ್ ಸೆಕ್ಷನ್ ಅಲ್ಲಿ ಇದ್ದೇನೆ. ನಿಮ್ಗೂ ಗೊತ್ತಾಯ್ತಲ್ಲ ಯಾವ ಸೆಕ್ಷನ್ ಅಂತ ಹೇಳಿ. So this is the saree section of Radha's. ಈಗ ನೀವು ಡೈಲಿ ವೇರ್ಗೆ ಸಾರೀಸ್ ಬೇಕು ಅಂತ ಕಾಯ್ತಾ ಇದ್ದೀರಾ ನನ್ ಹಾಗೆ ಅಂತ ಅನ್ಕೊಳ್ಳಿ. ನಾನು ಅಷ್ಟೇ, ಡೈಲಿ ಕೆಲ್ಸಕ್ಕೆ ಹೋಗುವಾಗ ನಂಗೂ ಕಡಿಮೆಗೆ ಸಾರಿ ಸಿಕ್ಕಿದ್ರೆ ಬಹಳ ಸೂಪರ್ ಅಂತ ಅನ್ಸುತ್ತೆ. ಸಾರಿ ಕಡಿಮೆಗೆ ಸಿಕ್ಕಿದ್ರೆ ಸಾಕಾ, ಅದ್ರ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರ್ಬೇಕು. ಕ್ವಾಲಿಟಿ ಚೆನ್ನಾಗಿದ್ರೆ ಸಾಕಾ, ನಮ್ಮ ಹೆಣ್ಮಕ್ಳಿಗೆ ಸಾರಿ ಉಡೋಕು ಕೂಡ ತುಂಬಾ ಸಿಂಪಲ್ ಆಗಿರ್ಬೇಕು. ಸೊ ಇಲ್ಲಿ ಬಂದ್ರೆ ಈಗ ಈ ತರದ ಸಾರೀಸ್ ರೇಟ್ ಎಷ್ಟು ಅಂತ ಕೇಳ್ಬೋದು. 160 ರುಪೀಸ್ಗೆ ಈಗ ಸ್ಯಾರೀಸ್ ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಅಂಡ್ ಮೆಟೀರಿಯಲ್ ಕೂಡ ಅಷ್ಟೇ ಸಾಫ್ಟ್ ಆಗಿರುವಂತದ್ದು, ಅಷ್ಟೇ ಅಟ್ರಾಕ್ಟಿವ್ ಕಲರ್ಸ್ ಅಲ್ಲಿ ಸಿಗ್ತಾ ಇದೆ. ಸೊ ಇನ್ನೇನ್ ಸ್ವಲ್ಪ ಜಾಸ್ತಿಯಲ್ಲಿ ಬೇಕು, ರೇಂಜ್ ಜಾಸ್ತಿ ಇಲ್ಲ ಈಗ ಇದಕ್ಕೆ. ನಾರ್ಮಲ್ ನಾವು ರೆಗ್ಯುಲರ್ ಡೇಸ್ ಅಲ್ಲಿ ಬಂದ್ರೆ ಕಾಸ್ಟ್ಲಿ ಇರುತ್ತೆ. ಬಟ್ ಈಗ ನೀವು ಈ ತರದ ವೆಡ್ಡಿಂಗ್ ವೇರಿಂಗ್ ಸ್ಯಾರೀಸ್ ಗಳನ್ನ 560 ರುಪೀಸ್ ಅಲ್ಲಿ ಬೈ ಮಾಡಬಹುದು. ಇನ್ನೊಂದು ವೆರೈಟಿ ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿದೆ ಅಲ್ಲ? ಇದೊಂಥರ ಡಿಫ್ರೆಂಟ್ ಕಾಂಬಿನೇಷನ್ ಅಲ್ಲಿ ನಮಗೆ ಸಿಗ್ತಾ ಇರುವಂತಹ ಸ್ಯಾರೀಸ್ಗಳು. ಇಂತಹ ಎಲ್ಲಾ ಸ್ಯಾರೀಸ್ಗಳು ಈಗ ಬಹಳ ಕಡಿಮೆ ದರದಲ್ಲಿ ಸಿಗ್ತಾ ಇರುವಂತದ್ದು. ಅದಕ್ಕೆ ರಾಧಾಸ್ ಅವರು ಆರ್ಗನೈಸ್ ಮಾಡ್ತಾ ಇರುವಂತದ್ದು ರಾಧಾಸ್ ಮಾನ್ಸೂನ್ ಮಹಾಮೇಳವನ್ನ. ಸೊ ಈ ಟೈಮ್ ಅಲ್ಲಿ ನೀವೇನಾದ್ರೂ ಬಂದ್ರೆ ಡೈಲಿ ವೇರಿಗಂತೂ ನೀವು ಸ್ಯಾರಿ ಬೈ ಮಾಡಕ್ಕೆ ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗೋದಿಲ್ಲ. ಕಡಿಮೆ ಬೆಲೆಯಲ್ಲಿ ನೀವು ಹತ್ತಾರು ಸೀರೆಗಳನ್ನ ಮನೆ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಈ ಸಾರಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ? ಒಂಥರ ಡಿಫ್ರೆಂಟ್ ಆಗಿರುವಂತಹ ಕಾಂಬಿನೇಷನ್ ಅಲ್ಲಿ ಇರುವಂತಹ ಸಾರಿ, ಬಹಳ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ಬಟ್ ಇದರ ಬೆಲೆ ಇರುವಂತದ್ದು ಕೇವಲ 530 ರೂಪಾಯಿ ಮಾತ್ರ. ಹಾಯ್.
ಹಾಯ್.
ಎಂಚೊಲ್ಲರ್?
ಸರ್ಲೆ.
ಪುದರ್ ದಾದ ಇರ್ನ?
ಎನ್ನ ಸಾವಿತ್ರಿ.
ಒಲ್ಪರ್ದ್ ಬತ್ತೀನಿ?
ಎಡಮಂಗಲ.
ಓಕೆ, ಸೀರೆ ಪೂರ ಗೆತ್ತೊಂಡರ? ಹೂ ಸೀರೆ ಗೆತ್ತೊಂಡರ?
ಒಂದು
ಅಲ್ಪ ಪೂರ ಇತ್ತು ನಾವತ್ತೆ. ಎಂಚುಂಡು?
ಎಡ್ಡೆ.
ಎಡ್ಡೆ ಉಂಡಾ? ಏತ್ ರೇಟ್ ಕೊರಿಯರ್?
ಇದು ಕೊರಡಾತಿ.
ಕುರುಡ ಬಿಲ್ ಆವಡಾತೆ ನನ್ನ ಅಂಡ ಸೀರೆದ ರೇಟ್ ತುಯ್ಯಾರ? ತೂವೊಂದುಲ್ಲೇರ? ಕಿಳ್ಳಕ್ಕೆ ಏನೋಡ ಯಾನಿತ್ತೆ ಕಮ್ಮಿತ್ತನತೆ.
ಕಮ್ಮಿ ಇತ್ತುಂಡು.
ಮ್ಯಾಮ್, ನಮಸ್ತೆ.
ನಮಸ್ತೆ.
ಎಲ್ಲಿಂದ ಬಂದಿರೋದು ನೀವು?
ಸುಳ್ಯಪದವು.
ಸುಳ್ಯ ಪದವಿಂದನಾ? ಹೇಗಿದೆ ಕಲೆಕ್ಷನ್ಸ್ ಎಲ್ಲ?
ಚೆನ್ನಾಗಿದೆ.
ಸೀರೆ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರೋ ಸ್ಯಾರೀಸ್ ನ ಸೆಲೆಕ್ಟ್ ಮಾಡಿದೀರಾ. ಎಷ್ಟು ರೇಟ್?
ರೇಟ್ ಎಷ್ಟು ಗೊತ್ತಿಲ್ಲ.
<laughs> ನೋಡದೆ ಸೆಲೆಕ್ಟ್ ರ್ಯಾಂಡಮ್ ಆಗಿ. ಹಾಗಾದ್ರೆ ಅವರಿಗೆ ನಂಬಿಕೆ ರಾಧಾಸ್ ಮೇಲೆ. ನಾನು ಯಾವ ಸಾರಿನ ರ್ಯಾಂಡಮ್ ಆಗಿ ತಗೊಂಡಿದ್ರು ಕೂಡ ಅದು ಚೆನ್ನಾಗಿರುತ್ತೆ ಅಂತ ಅಲ್ವಾ? ಹಾಗೆ ಕಡಿಮೆ ರೇಟ್ ಅಲ್ಲೇ ಇರುತ್ತೆ ಅಂತ. Hi ma'am.
Hi.
ಎಲ್ಲಿಂದ ಬಂದಿರೋದು?
ಮಂಗಳೂರಿಂದ.
ಹೇಗಿದೆ ಸ್ಯಾರೀಸ್ ಎಲ್ಲ?
ತುಂಬಾ ಚೆನ್ನಾಗಿದೆ, ಕಲೆಕ್ಷನ್ ಚೆನ್ನಾಗಿದೆ, ಪ್ರೈಸ್ ಕೂಡ ಓಕೆ. ಸೊ ಆಲ್ರೆಡಿ ಒಂದು ಬುಟ್ಟಿ ಪರ್ಚೇಸಿಂಗ್ ಆಗಿದೆ, ಅಲ್ಲಿ ಎರಡು ಬುಟ್ಟಿ ಆಗಿದೆ. ಸೊ ಇನ್ನು ಪರ್ಚೇಸ್ ಮಾಡ್ತಾ ಇದ್ದೀವಿ.
ಮಂಗಳೂರಿಂದ ಪುತ್ತೂರಿಗೆ, ದೂರದ ಮಂಗಳೂರು, ಅಲ್ಲಿಂದ ಇಲ್ಲಿಗೆ ಹುಡ್ಕೊಂಡ್ ಬಂದ್ರಿ ರಾಧಾಸನ. ಹೇಗೆ ಅನಿಸ್ತಾ ಇದೆ? ಬಂದಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತಾ ಇದೆಯಾ?
ನಿಮ್ ಬುಟ್ಟಿ ನೋಡುವಾಗ ಅನುಭವ ಸಿಗ್ತಾ ಇದೆಯಲ್ಲ. Thank you so much.
Hi ma'am, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ಲಾಸ್ಟ್ ಇಯರ್ ಶಾಪಿಂಗ್ ಅಲ್ಲಿ ಸಿಕ್ಕಿದ್ರಿ, ಈ ಸಲ ಮತ್ತೆ?
ಈ ಸಲ ಸ್ವಲ್ಪ.
ಏನಿಲ್ಲ, ನೀವು ಹಾಗಾದ್ರೆ ರಾಧಾಸನ ತುಂಬಾ ಇಷ್ಟ ಪಡ್ತೀರಾ ಅಂತ ಆಯ್ತು.
ಹೌದು, ಅದೌದು.
ಅಲ್ವಾ? ಹೇಗಿದೆ ಲಾಸ್ಟ್ ಇಯರ್ ಇದು ಸೀರೆ ಹೇಗಿದೆ ಈ ವರ್ಷ?
ಈ ವರ್ಷ ಇನ್ನೂ ಚೆನ್ನಾಗಿ ವೆರೈಟಿ ಇದೆ, ಖುಷಿ ಆಗುತ್ತೆ.
ಓಕೆ.
ಎಲ್ಲ ಕಲರ್ಸ್ ಇದೆ ಬೇಕಾದಷ್ಟು. ಇನ್ನು ರೇಟ್ ಸಹ ನಮಗೆ ತಗೊಳ್ಳುವಾಗೇನೆ ಇದೆ, ಹಾಗಾಗಿ ಖುಷಿ ಆಗುತ್ತೆ.
Thank you. Hi.
Hi.
ದಾದ ಪೂರ ಗೆತ್ತೊಂಡರ್?
Tops set.
ಎಂಚುಂಡು?
ಸೂಪರ್.
ಹುಡುಗರಿಗೆ ಬೇಕಾಗಿರುವಂತಹ ಶರ್ಟು, ಪ್ಯಾಂಟ್ಸ್, ಯಾವುದೇ ಬ್ರ್ಯಾಂಡ್ ಶರ್ಟ್ ಪ್ಯಾಂಟ್ಸ್ ಆದ್ರೂ ಕೂಡ ಈಗ ಬಹಳ ಕಡಿಮೆ ದರದಲ್ಲಿ ಸಿಗ್ತಾ ಇರುವಂತದ್ದು. ನೀವು ನೋಡ್ಬೋದು, ಇಲ್ಲಿ ಫಾರ್ಮಲ್ ಪ್ಯಾಂಟ್ಸ್ ಗಳು ಎಷ್ಟು ವೆರೈಟಿಯಲ್ಲಿವೆ ಅಲ್ವಾ? ಹಾಗೆ ಶರ್ಟ್ ಗಳನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿದೆ. ಹಾಗೆ ಕ್ವಾಲಿಟಿಲಂತೂ ಯಾವುದೇ ಕ್ವೆಶನ್ ಬರೋದೇ ಇಲ್ಲ. ಹೈಲಿ ಕ್ವಾಲಿಟಿ ಇರುವಂತಹ ಒಂದು ಡ್ರೆಸ್ಸಸ್ಗಳು ಇಲ್ಲಿ ಲಭ್ಯ ಆಗುವಂಥದ್ದು. ಹಾಗೆ ನಿಮಗೆ ಯಾವತ್ತಾದ್ರೂ ಯಾವ ಒಕೇಶನ್ ಕೂಡ ಸೆಟ್ ಆಗೋ ತರದ ಡ್ರೆಸ್ಗಳು ಬೇಕು ಅಂದ್ರೆ ಈಗ ರಾಧಾಸ್ಗೆ ಬರ್ಬೋದು. ಯಾಕಂದ್ರೆ ಸ್ಟಾರ್ಟಿಂಗ್ ಏತಿರ್ದು ಸ್ಟಾರ್ಟ್ ಆವೊಂದುಂಡು ಒಂಜಿ ಶರ್ಟ್ 175. ಸೊ ಅವರು 175 ಅಂತ ಹೇಳುವಾಗ ನಂಗೆ 175 ಬ್ಯೂಟಿಫುಲ್ ಆಗಿರುವಂತ ಶರ್ಟೇ ಸಿಗ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಈ ಶರ್ಟ್ ಹಾಕೊಳ್ಳಿಕ್ಕೂ ಕಂಫರ್ಟೇಬಲ್ ಅಂತ ಅನ್ಸುತ್ತೆ. ಹಾಕೊಳ್ಳೋದ್ರ ಜೊತೆಗೆ ಇದರ ಕ್ವಾಲಿಟಿ ಕೂಡ ಅಷ್ಟೇ ಬ್ಯೂಟಿಫುಲ್ ಅಂತ ಅನಿಸ್ತಾ ಇದೆ. ಸರ್, ಹಾಯ್, ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೇನೆ.
ಶರ್ಟ್ಸ್ ಎಲ್ಲ ಬಹಳ ಚೆನ್ನಾಗಿ ನೋಡ್ತಾ ಇದ್ದೀರಾ. ಹೆಕ್ಕಿ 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 ಯಾವ ಶರ್ಟ್ ಇಷ್ಟ ಆಯ್ತು?
ನಾನು ಈಗ ಬಂದದಷ್ಟೇ. ನೋಡಿದೆ, ಎಲ್ಲ ಒಳ್ಳೆ ಕ್ವಾಲಿಟಿ ಉಂಟು ಇಲ್ಲಿ. ಕಳೆದ ವರ್ಷವೂ ಇಲ್ಲಿಂದ ನಾನು ಪರ್ಚೇಸ್ ಮಾಡಿದ್ದೇನೆ. ಈ ವರ್ಷವೂ ಬಂದದಷ್ಟೇ, ಈಗ ನೋಡ್ತಾ ಇದ್ದೇನೆ. ಬಾರಿ ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾರೆ ಇಲ್ಲಿ, ಡಿಸ್ಕೌಂಟ್ ಸೇಲ್ ಅಲ್ಲಿ ಹಾಗೆ.
ಸರಿ, ನೀವ್ ಹಾಕೊಂಡಿರೋ ಶರ್ಟ್ ಗೆ ಎಷ್ಟು ರೇಟ್ ಕೊಟ್ಟಿದ್ರಿ ಹೇಳಿ?
ಅದು ಇಲ್ಲಿಂದ ಕಳೆದ ವರ್ಷ ಇಲ್ಲಿಂದ ತಗೊಂಡದ್ದು. ನಾನು ಒಂದು ಐದಾರು ಶರ್ಟ್ ತಗೊಂಡಿದ್ದೇನೆ, ಈಗಲೂ ಯೂಸ್ ಮಾಡ್ತಿದ್ದೇನೆ. ಅದು 350 ಏನೋ ಕೊಟ್ಟಿರ್ಬೋದು.
ಓ, 350ರ ಬಟ್ಟೆ ಸರ್ ಈಗಲೂ ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಕ್ವಾಲಿಟಿಗೆ ಇನ್ನೊಂದು ಹೆಸರು ರಾಧಾಸ್.
Radhas, yes.
ಅಲ್ವಾ? ಹಾಗಾದ್ರೆ ಇವತ್ತು ಈ ಎಲ್ಲ ಬಟ್ಟೆಗಳು ಸರ್ ಕೊಡ್ತಾ ಇದ್ದಾರೆ ನಿಮ್ಗೋಸ್ಕರ ಅಂತಾನೆ ಸ್ಪೆಷಲ್ ಕಲೆಕ್ಷನ್ಸ್.
ತೋರಿಸ್ತಾ ಇದ್ದಾರೆ.
Okay, thank you sir.
Welcome.
Hi.
Hi.
ಒಲ್ಪರ್ದ್ ಬೈದರ್?
ಯಾನ್ ಅನಂತ ಡಿಲ್, ಬಟ್ ಮೂಲೆ ಆಫೀಸ್.
ಓಕೆ, ನಾನು ಆಲ್ರೆಡಿ ತು ಎಡ್ಡೆ ಶಾಪಿಂಗ್ ಮಲ್ದರ್. ಇರ್ ಮೇನ್ಲಿ ಜೆಂಟ್ಸ್ ಫ್ಲೋರ್ ಗೆ ಬೈದರ್, ತತ್ತದ್ಲ ಅಂಚಿಗೆ ಪುರ ಪೋಯ್ ಅಂದ್.
ಫ್ಯಾಮಿಲಿ ಬಂದಾಗ ಮಾತು ಕಡೆಗ್ಲ ಬೋರ್ಡ್ ಆಪುಂಡು.
ಇತ್ತೆ ಈ ರೈಕಿಂದ ಅಲೋನ್ ಬೈದಾರ?
ಇತ್ತೆ ಎಲ್ಲ ಬತ್ತೆ, ಬಟ್ ಫ್ಯಾಮಿಲಿ ಅನ್ನ ಬರಿಯರುಂಡು ಒಟ್ಟಿಗೆ. ಫಸ್ಟ್ ರೌಂಡ್.
ಫಸ್ಟ್ ಟೈಮ್ ತೂದು ಎಂಚೊಂಡು ಪೂರ ಒಂಚೂರು ಅಳತೆ ಮಲ್ತದ.
ಸ್ವಲ್ಪ ಎಡ್ಡುಂಡು. ಪ್ರತಿ ವರ್ಷ ಅಲ್ಲ ಎಡ್ಡೆ ವೆರೈಟಿ ಪಂಡ ಡ್ರೆಸ್ ಎಡ್ಡೆ.
ಈರ್ದೆತ್ತೊಂದೆಕ್ ರೇಟ್ ಎಂಚುಂಡು?
ರೇಟ್ ಇತ್ತೆ ತೂವಡತೆ, ಚೀಪ್, ತೊಂದರೆ ಇಜ್ಜಿ.
Okay, yes, thank you.
Okay.
Hello sir, good evening. ಹೇಗಿದ್ದೀರಾ?
ಸೌಖ್ಯ ಉಂಟು.
ಓಕೆ ಇದ್ದೀರಲ್ಲ. ಸೊ ಹೇಗೆ ಅನಿಸ್ತಾ ಇದೆ ಶಾಪಿಂಗ್?
ಖುಷಿ ಅನಿಸ್ತಿದೆ. ಎಲ್ಲರಿಗಿಂತ ಅವಕಾಶ ಒಂದು ಸಿಗ್ಬೇಕು. ಎಲ್ಲರಿಗೆ ಒಳ್ಳೆ ಕಮ್ಮಿ ರೇಟಲ್ಲಿ ಒಳ್ಳೆ ಬಟ್ಟೆ ಕೊಟ್ಟಿದ್ದಾರೆ. ಮತ್ತೆ ನಾವು ಒಂದು ಸಾಧಾರಣ ಒಂದು 9 ವರ್ಷದಿಂದ ಪರ್ಚೇಸ್ ಮಾಡ್ತಾ ಇದ್ದೇವೆ. ಒಳ್ಳೆ ನಮ್ಗೆ ಸಿಕ್ಕಿದ ಅವಕಾಶವನ್ನು ನಾವು ಯೂಸ್ ಮಾಡ್ತಾ ಇದ್ದೇವೆ.
ನಿಮ್ಗೆ ಹೇಗೆ ಅನಿಸ್ತು ಕ್ವಾಲಿಟಿ ಎಲ್ಲ?
ಕ್ವಾಲಿಟಿ ಎಲ್ಲ ಒಳ್ಳೇದುಂಟು, ಏನು ಏನಿಲ್ಲ, ಸೂಪರ್ ಉಂಟು.
Okay, thank you. Hi.
Hello.
ಎಲ್ಲಿಂದ ಬಂದಿರೋದು?
ನಾವು ಇಲ್ಲಿ ಕ್ಯಾಂಪ್ ಹತ್ರ.
ಓಕೆ, ಹೇಗಿದೆ ಕಲೆಕ್ಷನ್ಸ್ ಈ ಬಾರಿ ರಾಧಾಸ್ ಅಲ್ಲಿ?
ಹಾ, ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ನನಗೆ ಓಕೆ, ಅಂದ್ರೆ ಲಾಸ್ಟ್ ಟೈಮ್ ಕೂಡ ಬಂದಿದ್ದೆ, ಅವಾಗ ಸ್ವಲ್ಪ ಇನ್ನೂ ಆಫರ್ ಇತ್ತು ಅಂತ ಅನ್ಸ್ತದೆ. ಇವಾಗ ಓಕೆ, ಲಾಸ್ಟ್ ಟೈಮ್ಗಿಂತ ಸ್ವಲ್ಪ ಆ ರೇಂಜಿಗೆ ಉಂಟು ಹಾಗೆ.
Thank you.
Hi.
ಎಂಚೊಲ್ಲರ್?
ಆರಾಮ.
ಏತು ವರ್ಷದ ಬೊಕ ರಾಧಾಸ್ಗ್ ಬರೊಂದುಲ್ಲರ್?
ಮಸ್ತ್ ಟೈಮ್ ಅಣ್ಣ. ಎಂಕಲ ಮಾತ ಪರ್ಚೇಸ್ ಮುಲ್ಪರ್ದೆ ಮನ್ಪುನಿ. ಮ್ಯಾರೇಜ್ ಫಂಕ್ಷನ್ ಆಡು ಒವ್ವೆ ಇತ್ತಿನಲ್ಲ ಮುಲ್ಪರ್ದೆ ಪೂರ ಪರ್ಚೇಸ್ ಮನ್ಪುನಿ. ಕ್ವಾಲಿಟಿ ಮತ್ತೆ ಎಂಕ್ಲೆ ಮಸ್ತ್ ಖುಷಿ ಆಪುಂಡು. ಅಂಚನೆ ಕಸ್ಟಮರ್ ಮಸ್ತ್ ಪೊರ್ಲುದ ರೀತಿ ಅಟೆಂಡ್ ಮನ್ಪುವೆರ್. ಅಂಚನೆ ಖುಷಿ ಆಪುಂಡು ಮುಲ್ತೆ ಪರ್ಚೇಸ್ ಪೂರ.
ಓಕೆ, ಮದ್ಮೆಗ್ ಪರ್ಚೇಸ್ ಮಲ್ತಾರ ಪಂಡರ್, ಮೋಸ್ಟ್ಲಿ ಅಪ್ಪಗಿರೆಗ್ ದಾಲ ಡಿಸ್ಕೌಂಟ್ಸ್ ಪಂಡ ಇರ್ ಗುರ್ತಾ ಪಂದ್ ಡಿಸ್ಕೌಂಟ್ಸ್ ತಿಕ್ಕದುಪ್ಪು. ಅಂಡ ಮದ್ಮೆದ ಟೈಮ್ the shopping ಗ್ಲಾ ಈ ಮಾನ್ಸೂನ್ ಟೈಮ್ the shopping ಗ್ಲಾ ದಾದ ಡಿಫರೆನ್ಸ್ ತೋಜೊಂದುಂಡು?
ಡಿಸ್ಕೌಂಟ್ ಅಪ್ಪಗಲ ಉಂಟು, ಬಟ್ ಇತ್ತೆಗ್ಲ ವೆರೈಟಿ ರೇಟ್ ಚೀಪ್ ಆಂಡಲ್ಲ, ಮತ್ತೆ ಕ್ವಾಲಿಟಿ ಮತ್ತೆ ಎಡ್ಡೆ ಉಂಟು. ಅಂಚ ಅದು ಖುಷಿ ಆಪುಂಡು ಮುಲ್ಪ ಪರ್ಚೇಸ್. Thank you.
ಎಂಚೊಲ್ಲರ್? Okay, shopping ಭರ್ಜರಿ ಯಾವೊಂದುಂಡೆ? ಎಂಚುಂಡು ಕಲೆಕ್ಷನ್ಸ್?
ಹಾ, ಕಲೆಕ್ಷನ್ಸ್ ಮಸ್ತ್ ಎಡ್ಡೆ ಉಂಟು.
I think ಇರೆಗ್ ಕುರ್ತಾಸ್ ಪಂಡ ಇಷ್ಟ. ಓಕೆ, ಅಂಚಂಡ ಕುರ್ತಾಸ್ the rate ಪೂರ ಎಂಚುಂಡು ನಾರ್ಮಲ್ ಡೇಸ್ ಕಂಪೇರ್ ಮಲ್ತುಂಡ?
ಇಜನ ನೆಕ್ ಮಾತ 1000 ಅಬೌವ್ ಇಪ್ಪುನದು, ಇತ್ತೆ 900 ಬೊಕ 750 ಮಾತ, 650 ಮಾತ.
ವೆರಿ ನೈಸ್. ಅವು ಸೆಟ್ಸ್ ಅದೇ?
Sets.
Okay, thank you.
ಹಾಯ್, ಇರ್ನ ಪುದರ್?
ರಂಜಿತ್ ಕುಮಾರ್.
ಸೊ ಮಾತೆರೆಲ್ಲ ಈ ಒಂಜಿ ನಮ್ಮ ಶಾಪಿಂಗ್ ಬನ್ನಗ ಮೇರ್ ಲೆಕ್ಕನೆ ಶರ್ಟ್ ಪಾಡೊಂದು ಪುನಃ ಪ್ರತಿ ಊರಿಲ್ಲ ಇಡೆಗ್ welcome ಮಲ್ಪೇರ್ ನಮನ. ಸೊ ಬಲೆ ಐಟ್ ಮೇರ್ಡ ಒಂಜಿ ಪಾತ್ರ ಒಂದ್ ಬರ್ಕ ನಮ್ಮ ಈ ಸಲತ ರಾಧಸ್ತ ಕಲೆಕ್ಷನ್ the varieties ಎಂಚ ಉಂಡು?
ಈ ಸಲ ಮಸ್ತ್ ವೆರೈಟಿ ಪಾಡ್ತೆ. ಲಾಸ್ಟ್ ಟೈಮ್ ಇಡ್ಲ ಈ ಸಲ ಮಸ್ತ್ ಎಂಗ್ಲ ಪಾಡ್ತ. ಕಿಡ್ಸ್ ಶರ್ಟ್ ಲಾತಿ ಮಸ್ತ್ ವೆರೈಟಿ ಎಂಗ್ಲ ಪಾಡ್ತೆ. ಈ ಸಲ ಮಸ್ತ್ ಕಮ್ಮಿ ರೇಟ್ ಅವಲ ಶರ್ಟ್ ಲಾತಿ ಕರ್ನ ಸರ್ತಿ ಇಡ್ಲ ಈ ಸರ್ತಿ ನಾಲ್ಲ ಕಮ್ಮಿಗಿಂತ ರೇಟ್ ಪಾಡ್ತ. ಅಂಚನೆ ಬೊಕ ಸಾರಿ, ಚೂಡಿ, ಜೆಂಟ್ಸ್ ಪೂರಲ ಕಸ್ಟಮರ್ ಲಾಸ್ಟ್ ಟೈಮ್ ಎಂಕ್ಲೆಗ್ ಮಸ್ತ್ ಕಸ್ಟಮರ್ ಒಂದು ರೆಸ್ಪಾನ್ಸ್ ಮಂದಿತ್ತೇರು. ಅಂಚನೆ ಈ ಸಲ ಅಂಚನೆ ರೆಸ್ಪಾನ್ಸ್ ಮಂತುಲ್ಲೇರು. ಅಂಚೆಂಗ್ಲ ಮಸ್ತ್ ವೆರೈಟಿ ಈ ಸಲ ಪಾಡ್ತೇವೆ.
ಓಕೆ, thank you. ನಮ್ ಜೊತೆ ಸೌಮ್ಯಕ್ಕ ಇದ್ದಾರೆ. ಎಲ್ಲರನ್ನ ನಗ್ತಾ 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 welcome ಮಾಡ್ತಾರೆ, ಕಸ್ಟಮರ್ಸ್ ಅನ್ನ ಅಟೆಂಡ್ ಮಾಡ್ತಾರೆ. ಈಗ ನಮ್ ಜೊತೆ ಮಾತನಾಡ್ಲಿಕ್ಕೂ ಇದ್ದಾರೆ ಅವರು. ಹಾಯ್ ಸೌಮ್ಯಕ್ಕ.
ಹಾಯ್.
ಎಂಚೊಲ್ಲರ್?
ಸೂಪರ್.
ಪಂಡ ಇರ್ ಬತ್ನಕ್ಲೆ ಪೂರ ಕೇನುವರು ಓ ಡ್ರೆಸ್ ಬೋರ್ಡ್ ಅಂಚ ನಮ್ಮ ಇತ್ತಿರಕ್ಕೆ ಏನೊಂದಿಲ್ಲ. <laughs> ಸೊ ವಿಷಯದಾದ ಪಂಡ ಐತೆ, ಏತ್ ಗಂಟೆ ಮುಟ್ಟ ಈ ಸೀಸನ್ ಒಂಜಿ ಶಾಪಿಂಗ್ ಸೀಸನ್ ಅತೆ ಒಂದು, ಏತ್ ಗಂಟೆ ಮುಟ್ಟ ಶಾಪ್ ಓಪನ್ ಉಪ್ಪುಂಡು?
ಆಕ್ಚುಲಿ ಏಪಲ್ ಎಂಕ್ಲೆಗ್ 9:15 8 ಗಂಟೆ ಮುಟ್ಟ. ಇತ್ತೆ ಮಾನ್ಸೂನ್ ಮೇಳತೆ, ಮಸ್ತ್ ರಶ್ ಉಪ್ಪುಂಡು. ಕಸ್ಟಮರ್ ಈಸಿ ಅವ್ರು ಬಂಡದ್ ಕಾಂಡೆ 9 ಗಂಟೆಡ್ದು ರಾತ್ರಿ 9 ಗಂಟೆ ಮುಟ್ಟ ದಿತ್ತ. ಅಂಚ ಕಸ್ಟಮರ್ ಈಸಿ ಅವಡು, ಮಸ್ತ್ ಕ್ರೌಡ್ ಉಪ್ಪುಂಡು, ತೂಯರ ಬಂಗ ಆಪುಂಡು ಬಂಡದ ಟೈಮ್ ಚೂರು ಜಾಸ್ತಿ ಮಲ್ದ ಅಂಚ.
ಏತು ದಿನ ಉಂಡು?
ದಿನ ಒಂಜಿ 15 ಡೇಸ್ ಉಂಡು. ಬುಕ ಅವೇ ಐಟಮ್ಸ್ ಬರೋಂದು ಉಪ್ಪುಂಡು ಡೈಲಿ. ಎಡ್ಡೆ ಉಂಡು ಐಟಮ್ಸ್ ತೂವೊಲಿ ಮಾತೆಲ್ಲ ಅಂಚ.
ಅದ ಸೌಮ್ಯಕ್ಕ ದಾದಗೆ ತೊಂಡೆರಂದ?
ಎಂಗ್ಲ ಪಂಡ ಸ್ಟಾರ್ಟಿಂಗ್ ತೂಯರ ಪೋಣು ನಾನು ಎಂಗ್ಲ ಪೂರ ದೆತ್ತ ನೋಡು. ಅಂಚ ಸಾರೀಸ್ ದೈದ, ಡ್ರೆಸ್, ಬುಕ ಎಂಗ್ ಜೋಕುಲು ಉಲ್ಲೇರು ಮೂಜ್ ಜನ, ಅಕ್ಲೆಗ್ಲ ಡ್ರೆಸ್ ದೈದೆ. ಬುಕ ನನ್ನ ಹಸ್ಬೆಂಡ್ ಉಲ್ಲೇರು, ಅರೆಗ್ಲ ಪ್ಯಾಂಟ್ ಶರ್ಟ್ ಮಾತ. ಒಟ್ಟು 10-20 ಸಾವಿರ ಬಿಲ್ ಏನ್ ಮಲ್ಪೆ ವರ್ಷ ಖಾಲಿ ಡಿಸ್ಕೌಂಟ್. ಅಂಚನೆ ಕಸ್ಟಮರ್ಲ ಮಲ್ಪೇರು. ಎನ್ನ ಕಸ್ಟಮರ್ ಅಂತೂ ಗ್ಯಾರಂಟೆಡ್.
ಸೊ ಅವೇ ಗೊತ್ತಾಪುಂಡು, ಈರ್ನ ಸ್ಮೈಲ್ ತೂದು ನಮ್ಮ ಮಾತೆರ್ಲ ಆಬ್ವಿಯಸ್ಲಿ ಬರ್ಪ ಅಟೆಂಡ್ ಆವಡು. ಇನ್ನು ಈರ್ಲ ಶಾಪಿಂಗ್ ವೈಬುನೆ ಎಂಜಾಯ್ ಮಲ್ತೊಂದುಲ್ಲರ್.
ಮಸ್ತ್ ಖುಷಿ ಆವೊಂದುಂಡು. ಎನ್ನ ರೆಗ್ಯುಲರ್ ಕಸ್ಟಮರ್ ಇತ್ತೆ ಡಿಸ್ಕೌಂಟ್ ಟೈಮ್ ಯಾನ್ ಅಕ್ಲೆಗ್ ಒಂಚೂರು ಐಟಮ್ಸ್ ದೀದ್ ದೆಜ್ಪಾದ್ ಕೊರೊಡು ಆಪುಂಡು. ಅವು ಅಕ್ಲೆಗ್ಲ ಪ್ಲಸ್ ಆಪುಂಡು. ಬೊಕ ನೆಕ್ಸ್ಟ್ ಸೀಸನ್ ಎಂಕಲ ಅವು ಈಸಿ ಆಪುಂಡು. ಅಂಚ ಮಸ್ತ್ ಖುಷಿ ಆಪುಂಡು, ಎಂಜಾಯ್ ಇತ್ತೆ ಮಾನ್ಸೂನ್ ಮೇಳ ರಶ್ ಇತ್ತನಲ್ಲ, ಒಂಥರ ಖುಷಿ.
Okay, thank you.
Welcome.
Prajna square ಪಂಡ ಮೇರ್ಲ ಪ್ರಜ್ಞಾ ಪಂದ್ ನಮ್ಮನ್ ಮಾತ್ರ ಎಲ್ಲ ಅಟೆಂಡ್ ಮಲ್ಪೇರ್. ಹಾಯ್.
ಹಾಯ್.
ಸೊ ಅಂಚಿರ್ದಿಂಚಿ ಇಂಚಿರ್ದಂಚಿ ಸ್ಟೆಪ್ ಮಿತ್ ಪೂರ ಪೋದ್ ಬರ್ರ ಗುಪ್ಪುಂಡು. ಅವು ಫೀಲಿಂಗ್ ಎಂಚುಂಡು? ಬಂಗ ಆಪುಂಡ, ಸುಲಭ ಆಪುಂಡ?
ಇಜ್ಜಿ, ಇತ್ತೆ ಖುಷಿ ಆಪುಂಡು. ಪಂಡ ಮಾತೆರ್ಲೆ ಪುರತ ಮಾತೆರೆಲ್ಲ ಅಟೆಂಡ್ ಮನ್ಪುಂಡು ಅತಂಡ ಇತ್ತೆ ಅವು ಗೊತ್ತಾಪುಜಿ, ಬೇನೆ ದಾಲ ಗೊತ್ತಾಪುಜಿ, ಖುಷಿ ಆಪುಂಡು.
ಇತ್ತೆ ಮಾಮೂಲಿ ಹಿಡಿದು ಒಂಚೂರು ಲೇಟ್ ಇಲ್ಲಕ್ ಪೋಂದುಲ್ಲರ್, ರೆಸ್ಪಾನ್ಸ್ ಎಂಚ ಒಪ್ಪುಂಡು?
ಇಜ್ಜಿ, ಆಕ್ಚುಲಿ ಆನ ರೂಮ್ ರಾಧಸ್ ತಕ್ಲವೆ ರೂಮ್ ಉಂಡು, ಐಟ್ ಉಪ್ಪುನು. ಅಕ್ಲೆಲೆ ತೋಪೋದು, ಅಕ್ಲೆಲೆ ತೋ ಬರ್ಪೇರು. ಅಂಚದೆಲ್ಲ ಪ್ರಾಬ್ಲಮ್ ಇಜ್ಜಿ, ಖುಷಿ ಆಪುಂಡು.
ಪ್ರಜ್ಞಾ ಪ್ರಾಪರ್ಲಿ ಒಲ್ಪದಾರು?
ಯಾನ್ ಸವನೂರು.
ಓಕೆ, ಅಂಚಂಡ. ಸೊ ಎಂಚ ಒಂದು ರಾಧಾಸ್ ಏತ್ ವರ್ಷದಿಂಚಿ ಸರ್ವಿಸ್?
ನಾವು 2 ವರ್ಷ ಕರಿಂಡು, 2 ವರ್ಷ ಕೊಲ್ಲೆ. ಮಸ್ತ್ ಖುಷಿ ಆಪುಂಡು ಎಂಕ್ ಅಟೆಂಡ್ ಆಯರ ಅತಂಡ
ಈ ಕ್ರೌಡ್ ತೂಯರ ಖುಷಿ ಆಪುಂಡು. ಅಕ್ಲ್ನ ಎಂಕ್ಲ ಲಂಚನೆ ಮಸ್ತ್ ಪರ್ಚೇಸ್ ಮನ್ಪು, ಅಕ್ಲ್ನ ಪರ್ಚೇಸ್ ಅಕ್ಲ್ ಕೇನೆನ್ ಕೊರಿಯರಾಗ ಮಸ್ತ್ ಖುಷಿ ಆಪುಂಡು ಮಾತಲ್ಲ.
ನಿಕ್ಲೆಗ್ ಸುಲಭ ಅದೇ ಮಾನ್ಸೂನ್ ಬನ್ನಾಗ ನಿಕ್ಲೆಗ್ ಶೋಕ್ ಶಾಪಿಂಗ್ ಮಲ್ಪಲಿ ಮೂಲೆ ಇಪ್ಪುನಗತೆ.
ಅಂದು.
ಅಂಚ ಬಂದ್ ಎಂಕ್ಲು ಎನ್ನಿದ ಅಂಡ್ ಅವು ಸತ್ಯನ ಏನ?
ಇಜ್ಜಿ, ಎಂಕ್ಲು ಇಜ್ಜನ್ಲ ಪರ್ಚೇಸ್ ಮನ್ಪುವ. ಮಾನ್ಸೂನ್ ಮೇಳಡಂತೂ ಮಸ್ತ್ ಪರ್ಚೇಸ್ ಮನ್ಪುವ, ಮಸ್ತ್ ಖುಷಿ ಆಪುಂಡು ಅವು. ಪಂಡ ಎಂಕ್ಲೆಗ್ ಬೋಡಾಯಿನ ಲೆಕ್ಕ ಮೆಟೀರಿಯಲ್ ಆದುಪ್ಪಡು ಅತ್ತಂಡ ಐಟಮ್ಸ್ ಬೊಕ್ಕ ಕಲರ್ ಆದುಪ್ಪಡು ಮಾತೆಲ್ಲ ಬೋಡಾಯಿ ಲೆಕ್ಕ ತಿಕ್ಕೊಂಡು, ಬೊಕ್ಕ ಚೀಪ್ ರೇಟ್ ತಿಕ್ಕೊಂಡು, ಕ್ವಾಲಿಟಿ ಎಡ್ಡೆ ಇಪ್ಪುಂಡು ನಮಕ್, ಅವು ಖುಷಿ ಆಪುಂಡು.
Okay, so yes Prajna, thank you so much. Hi, namaste, ಎಂಚೊಲ್ಲರ್?
ಆರಾಮ್, ಇರು.
ಎಸ್, ಆರಾಮ ಉಲ್ಲೆ. ಒಂಜಿ ವರ್ಷ ಆಂಡ್ ಕುಡೊಂಜಿ ವರ್ಷ ಬತ್ತುಂಡು, ಶಾಪಿಂಗ್ ಸ್ಟಾರ್ಟ್ ಮಲ್ತಾಂಡ್ ನಮ್ಮ ಮಾತೆರ್ಲ. ಏನ್ ಈ ಸಲದ ಸ್ಪೆಷಾಲಿಟಿ ದಾದ?
ಈ ವರ್ಷದ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ನಮ್ಮ ಎಲ್ಲ ಫ್ಲೋರ್ ಸ್ಪೆಷಲ್. ಯಾಕೆಂದ್ರೆ ರೇಟ್ ಎಲ್ಲ ಕಡೆ ಕಡಿಮೆ ಇರ್ತದೆ. ಬಟ್ ಈ ನಮ್ಮದಲ್ಲಿ ಎಂತ ಅಂದ್ರೆ ರೇಟ್ ಕಡಿಮೆ ಇದ್ರು ಸಹ ನಿಮ್ಗೆ ಈಗ 800 ಇದು ರೇಂಜ್ ಇದು ಏನಾದ್ರೂ ಐಟಮ್ ನಿಮ್ಗೆ 200 ರೇಂಜ್ ಅಲ್ಲಿ ಸಿಗ್ತದೆ. So same quality, same design, but price ಮಾತ್ರ ಕಡಿಮೆ. ಸೊ ಇನ್ನೊಂದು ಸ್ಪೆಷಾಲಿಟಿ ಅಂತ ನಾವೀಗ ಈಗ ಕಡಿಮೆಗೆ ಸಿಗ್ತದೆ ಅಂತೇಳಿ ಇದು ಅವರಿಗೆ ಹೇಳಿ ಅಂದ್ರೆ ಎಲ್ಲ ಲಾಟ್ ಒಮ್ಮೆಲೆ ಹಾಕುದಲ್ಲ, ಎವ್ರಿ ಪರ್ಟಿಕ್ಯುಲರ್ ಡಿಸೈನ್ ಸೆಲೆಕ್ಷನ್ ಮಾಡ್ತೇವೆ. ಸೊ ಈಗ ಒಂದು ಲಾಟ್ ಅಲ್ಲಿ 10 ಡಿಸೈನ್ಸ್ ಇದ್ರೆ ಅದರಲ್ಲಿ ನಮ್ಗೆ ಮೂರು ಡಿಸೈನ್ ಇಷ್ಟ ಆಗದಿದ್ರೆ ನಾವು ಅದರ ಏಳು ಕ್ಯಾನ್ಸಲ್ ಮಾಡಿ, ಸಾರಿ, ಮೂರು ಕ್ಯಾನ್ಸಲ್ ಮಾಡಿ ಏಳನ್ನು ಹಾಕ್ತೇವೆ. ಪರ್ಟಿಕ್ಯುಲರ್ ಡಿಸೈನ್ ಸೆಲೆಕ್ಷನ್ ಮಾಡ್ತೇವೆ. ಅದೊಂದು ಸ್ಪೆಷಾಲಿಟಿ ನಮ್ಮದು. ಹಾಗೆ ಮತ್ತೆ ಇದು ದಕ್ಷಿಣ ಕನ್ನಡ ಈಗ ದೊಡ್ಡ ಡಿಸ್ಕೌಂಟ್ಸ್ ಎಲ್ಲ ಆಗಿದೆ ನಮ್ಮದು ಹಾಗೆ.
ಹೌದು. ಸೊ ಸ್ಯಾರೀಸ್ ಎಲ್ಲ ಕಲೆಕ್ಷನ್ಸ್ ಹೇಗಿದೆ ಅಂತ?
ಸಾರಿ ಕಲೆಕ್ಷನ್ಸ್ ಈ ಬಾರಿ ತುಂಬಾ ಒಳ್ಳೆಯದಾಗಿದೆ. ಯಾಕೆಂದ್ರೆ ಅದು ಕಾಟನ್ ಅಲ್ಲಿ, ಕಾಟನ್ ಆಗಿರ್ಲಿ, ಲಿನನ್ ಅಲ್ಲಿ ಆಗಿಲ್ಲ, ಅದು ಡಿಜಿಟಲ್ ಪ್ರಿಂಟೆಡ್ ಎಲ್ಲ ಬಂದದ್ದು. ಈ ವರ್ಷದ ಸ್ಯಾರಿದು ಸ್ಪೆಷಾಲಿಟಿ ಇದೆ, 150 ಟು 160 ರೇಂಜ್ ಇಂದ ಸ್ಟಾರ್ಟ್ ಆಗ್ತದೆ. ಸೊ ಅದರಲ್ಲಿ ಬೇರೆ ಬೇರೆ ಹಲ ಡಿಫ್ರೆಂಟ್ ಟೈಪ್ಸ್ ಆಫ್ ಡಿಸೈನ್ಸ್ ಬಂದಿದೆ ನಿಮ್ಗೆ ಈ ವರ್ಷ. ಬ್ರಾಸೋ ಸ್ಯಾರಿ ಇರಲಿ, ನಿಮ್ಮ ಕಾಟನ್ ಅದೇ ಲಿನನ್ ಟೈಪ್ ಅಲ್ಲಿ ಇರಲಿ, ಮತ್ತೆ ನಿಮ್ಮ ಟಾಪ್ ಡೈ ಅಲ್ಲಿ ಸೆಮಿ ಟಿಶ್ಯೂಸ್ ಇರಲಿ, ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಡಿಸೈನ್ಸ್ ಬಂದಿದೆ.
ನೋಡಿದ್ರಲ್ಲ, ಪುತ್ತೂರಿನಲ್ಲಿ ಒಂಥರ ಮಹಾ ಹಬ್ಬ ಇದ್ದ ಹಾಗೆ. ಈಗೇನಾದ್ರೂ ನೀವು ಬಂದ್ರೆ, ಮಾನ್ಸೂನ್ ಆಷಾಢದಲ್ಲಿ ನೀವು ಶಾಪಿಂಗ್ ಮಾಡಿದ್ರೆ, ನೀವು ಬೇರೆ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗದಿರೋ ಅಂತಷ್ಟು ಮಟ್ಟಿಗೆ ಬಟ್ಟೆಗಳನ್ನ ಮನೆಗೆ ತೆಗೆದುಕೊಂಡು ಹೋಗೋ ಕಂಪ್ಲೀಟ್ ಚಾನ್ಸ್ ಸಿಗ್ತಾ ಇದೆ. ಇವಾಗ ನೀವೇನಾದ್ರೂ 1000 ರೂಪಾಯಿ ಇಟ್ಕೊಂಡು ಬಂದ್ರು ಸಾಕು, ನಿಮಗೆ ಆ 1000ದಲ್ಲಿ ಮಿನಿಮಮ್ ಅಂದ್ರೂ ಕೂಡ ಒಂದು 5ರಿಂದ 6 ಬಟ್ಟೆಗಳನ್ನ ತಗೋಬಹುದು. ಬಾಕಿ ಟೈಮಲ್ಲಿ ಆ 1000ದಲ್ಲಿ ಒಂದು ಬಟ್ಟೆ ತಗೊಳ್ಳೋಕು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಸೊ ಯಾಕೆ ತಡ ಮಾಡ್ತೀರಾ? ನಿಮಗ್ ಬೇಕಾಗಿರುವಂತಹ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಆಗಿರ್ಬೋದು, ಡಿಫ್ರೆಂಟ್ ಕಲರ್ಸ್ ಆಗಿರ್ಬೋದು, ಬೇಕಾಗಿರುವಂತಹ ಟೈಪ್ಸ್ ಆಗಿರ್ಬೋದು, ಎಲ್ಲಾ ಮಾದರಿಗಳ ವಿನ್ಯಾಸಗಳ ಮಕ್ಕಳ, ಮಹಿಳೆಯರ, ಪುರುಷರ, ಯಾವುದೇ ವಿಭಾಗದವರ ಉಡುಪುಗಳು ಬೇಕು ಅಂದ್ರೆ ಈಗ ರಾಧಾಸ್ಗೆ ಬನ್ನಿ. ಇದು ನಿಮ್ಗೋಸ್ಕರ ಕಾಯ್ತಾ ಇರುವಂತಹ ಬಿಗ್ಗೆಸ್ಟ್ ಶಾಪಿಂಗ್ ಮೇಳ. ಸೊ ತಡ ಮಾಡದೆ ಬನ್ನಿ ಅಂತ ಹೇಳ್ತಾ ನಾನು ನನ್ನ ಪ್ರೋಗ್ರಾಮ್ ಅನ್ನ ಮುಗಿಸುವಂತ ಟೈಮ್ ಆಯ್ತು. ಮತ್ತೊಂದು ಸ್ಪೆಷಲ್ ಪ್ರೋಗ್ರಾಮ್ ಮೂಲಕ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಇದೇ ತರ ಶಾಪಿಂಗ್ ಇದ್ರೆ ಮತ್ತೊಂದ್ಸಲ ಅಪ್ಡೇಟ್ ಮಾಡ್ತೀನಿ. ಸಿಗೋಣ, ಬಾಯ್ ಬಾಯ್.